ಹಾಯ್, ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಹಬ್ಬಕ್ಕೆ ಕುರಿ ಕಡಿದು ಹಬ್ಬ ಮಾಡ್ತಾರಲ್ಲ, ಆ ಥರ ಜಾತ್ರೆ ಇದೆ. ಅದಕ್ಕೆ ಹೇಗೆ ಚಿಕನ್ ಸಾರು ಮಾಡ್ತಾರೆ ಅಂತ ಒಂದು ರೆಸಿಪಿ ತೋರಿಸೋಣ ಅಂತ ಮಾಡ್ತಾಯಿದ್ದೆ. ನಮ್ಮ ಚಿಕ್ಕಮ್ಮವ್ರ ಊರಲ್ಲಿ ಹಬ್ಬ ಇದೆ, ಅದರದ್ದು ರೆಸಿಪಿ ಹೇಗೆ ಮಟನ್ ಸಾರು ಹೇಗೆ ಮಾಡ್ತಾರೆ ಅಂತ ಒಂದು ಕುರಿ ಕಡಿದು ಈ ಥರ ಒಂದು ಪಾತ್ರೆಯಲ್ಲೆಲ್ಲ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀವಿ. ಅದಕ್ಕೆ ಏನೇನು ಬೇಕಂತ ಕೊಬ್ಬರಿ, ಒಣ ಕೊಬ್ಬರಿ, ಹಸಿ ಕೊಬ್ಬರಿ, ನೀರುಳ್ಳಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಏಲಕ್ಕಿ, ಲವಂಗ, ಮೆಣಸಿನ್ಕಾಳು, ಚಕ್ಕೆ, ಇಷ್ಟು ಕೊತ್ತಂಬರಿ ಪುಡಿ, ಕೊತ್ತಂಬರಿ ಸೊಪ್ಪು, ಕೊತ್ತಂಬರಿ ಪುಡಿ, ಅದು ಇಲ್ಲಿಲ್ಲ, ಕೊತ್ತಂಬರಿ ಪುಡಿ ಹಾಕ್ತೀವಿ. ಇಷ್ಟು ಸಾಮಾನು ಇದರದ್ದು. ಇವನ್ನೆಲ್ಲ ಒಣ ಕೊಬ್ಬರಿ, ಹಸಿ ಕೊಬ್ಬರಿ ಎರಡು ಮಿಕ್ಸ್ ಮಾಡಿದ್ದೀವಿ. ಅದನ್ನೆಲ್ಲ ಮಿಕ್ಸಿ ಮಾಡ್ಕೊಂಡು ಇಟ್ಕೊಂಡಿರ್ತೀವಿ. ಎಲ್ಲ ಎಲ್ಲ ರೆಡಿ ಮಾಡಿ ಇಟ್ಕೊಂಡು ಕೊತ್ತಂಬರಿ ಪುಡಿ ಒಂದಿಲ್ಲ, ಅದೊಂದು ಹಾಕ್ಕೋಬೇಕು. ಅದಕ್ಕೆಲ್ಲ ರೆಡಿ ಮಾಡಿ ಇಟ್ಟಿದ್ದೆ ನಮ್ಮಮ್ಮ ಎಲ್ಲ. ಅದನ್ನ ಇವಾಗೆಲ್ಲ ಮಿಕ್ಸ್ ಮಾಡ್ಕೊಂಡು ಮಿಕ್ಸಿ ಮಾಡಬೇಕು. ಈ ಥರ ಎಲ್ಲ ಮಿಕ್ಸಿ ಸಣ್ಣಕ್ಕೆ ರುಬ್ಬಿಟ್ಕೋಬೇಕು. ಚಿಕನ್ ಸಾರಿಗೆ ಈಗೆಲ್ಲ ಮಿಕ್ಸಿ ಮಾಡಿ ಇಟ್ಕೊಂಡು ಇದು ಪಾತ್ರೆಗೆಲ್ಲ ರೆಡಿ ಮಾಡಿ ಇಟ್ಕೊಂಡು ಸ್ವಲ್ಪ ಎಣ್ಣೆ ಹಾಕಿದ್ದೀವಿ. ಅದ್ರಾಗೆ ನೆಣ ಇರುತ್ತೆ ಭಾಳ ಅಂತ ಸ್ವಲ್ಪ ಎಣ್ಣೆ ಕಮ್ಮಿ ಹಾಕಿದ್ದೇವೆ. ನೆಣನ ಸ್ವಲ್ಪ ಎಣ್ಣೆಗೆ ಇದು ಕರಗ್ತೈತಿ ಅಂತ ಹಾಕಿದ್ದೀವಿ. ನಿಮ್ಗೆ ಎಷ್ಟು ಬೇಕಾದರೆ ಎಣ್ಣೆ ಹಾಕ್ಕೋಬೋದು. ಭಾಳ ಎಣ್ಣೆ ಬೇಕು ಅಂದ್ರೆ ಭಾಳ, ಮೀಡಿಯಮ್ಮಾಗಿ ಎಣ್ಣೆ ಬೇಕು ಅಂದ್ರೆ ಹಾಕ್ಕೋಬೋದು. ಎಣ್ಣೆ ಕಾದಿದೆ, ಅದಕ್ಕೆ ಮಟನ್ ಹಾಕ್ತದೆ. ಒಂದು ಪಾತ್ರೆ ಮಟನ್ ಇದೆ, ಅದನ್ನೆಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಿರ್ತಾರೆ ಮುಂಚೆನೇ ಎಲ್ಲ. ಕಡೆ ಕರ್ನೆ ಎಲ್ಲ ಕ್ಲೀನ್ ಮಾಡಿ ಇಟ್ಟಿರ್ತಾರೆ. ನಾವು ಮನೆಯಲ್ಲೇ ಮಾಡ್ತೀವಿ, ಯಾರು ಭಟ್ರನ್ನ ಕರ್ಸಿ ಮಾಡಲ್ಲ. ಎಷ್ಟೇ ಅಡುಗೆ ಇದ್ರೂ ನಾವು ಮನೆಯಲ್ಲೇ ನಮ್ಮ ಚಿಕ್ಕಮ್ಮ ಅವರೆಲ್ಲ ಸೇರಿ, ನಮ್ಮ ಮೈದುನವರೆಲ್ಲ ಸೇರ್ಕೊಂಡು ಮಾಡ್ತಾರೆ. ಈಗೆಲ್ಲ ಅಷ್ಟು ಹಾಕ್ಕೊಂಡು ಇಡೀ ಒಂದು ಕುರಿದೇ ಇದು. ತಲೆ ಕಾಲು ಒಂದು ಬಿಟ್ಟು ಇನ್ನೆಲ್ಲ ಕಾಲು ಇದನ್ನು ಕಡಿದು ಎಲ್ಲ ರೆಡಿ ಮಾಡಿಟ್ಟಿದ್ದಾರೆ. ಕ್ಲೀನಾಗೆಲ್ಲ ಎಣ್ಣೆಗೆಲ್ಲ ಡ್ರೈ ಎಲ್ಲ ಆಗಬೇಕು. ಒಲೆಯಲ್ಲೇ ಮಾಡಿರೋದು. ಅರ್ಶಿನ ಪುಡಿ ಹಾಕಿದ್ದೀವಿ ಸ್ವಲ್ಪ. ಕ್ಲೀನಾಗೆಲ್ಲ ಎಣ್ಣೆಗೆಲ್ಲ ರೋಸ್ಟ್ ಆಗ್ಬೇಕಲ್ಲ ಅದು, ಹಾಗಾಗಿ ಒಂದು ಸ್ವಲ್ಪ ನಿಮಿಷ ಗೋರಾಡಿ ಇದು ಮಾಡಬೇಕು, ಮಿಕ್ಸ್ ಮಾಡ್ಕೋಬೇಕೆಲ್ಲ. ನಿಮಿಷ ಇದಾಗಲಿ, ಡ್ರೈ ಆಗಲಿ. ಉಪ್ಪು ಒಂದು 2 ಹಿಡಿ ಉಪ್ಪು ಹಾಕಿದ್ದೀವಿ. ಆಮೇಲೆ ನೋಡೋಕೆ ಬರುತ್ತೆ ಅಂತ ಈಗ ಸದ್ಯಕ್ಕೆ ಒಂದು 2 ಹಿಡಿ ಉಪ್ಪು ಹಾಕಿ ಎಲ್ಲ ಮಿಕ್ಸ್ ಮಾಡ್ಕೋಬೇಕು.
ಭಾಳ ಮಟನ್ ಅಲ್ಲ, ಒಂಚೂರು ಊರಡೆ ಇದು ಮಾಡೋದು ಒಂದು ಸ್ವಲ್ಪ ಇದಾಗುತ್ತೆ. ಎಲ್ಲ ಊರಲ್ಲಿ ಜಾತ್ರೆ ಇರುತ್ತೆ, ಜಾತ್ರೆಯಲ್ಲೆಲ್ಲ ಎಲ್ಲ ಹಬ್ಬಗಳು ಮಾಡ್ತಾರೆ. ಹಂಗಾಗಿ ಇದು 6 ಚಮಚ, ಇದರಲ್ಲಿ 6 ಚಮಚ ಖಾರ ಇಲ್ಲ, ಲಿಮಿಟ್ ಇದೆ ಖಾರ. ಹಾಗಾಗಿ ಆ ಚಮಚದಲ್ಲಿ 6 ಚಮಚ ಹಾಕಿದ್ದೀವಿ. ಖಾರ ಕಮ್ಮಿ, ಖಾರ ಪುಡಿ ನೋಡ್ಕೊಂಡು ಖಾರ ಹಾಕಬೇಕು. ನಮ್ಮದು ಇದೊಂದು ಸ್ವಲ್ಪ ಖಾರ ಲಿಮಿಟ್ ಐತಿ, ಹಾಗಾಗಿ ಖಾರ ಪುಡಿ ಲಿಮಿಟ್ ಐತಿ, ಹಾಗಾಗಿ ಲಿಮಿಟಾಗಿ ಹಾಕ್ತಾ ಇದ್ದೀವಿ. ಕ್ಲೀನಾಗೆಲ್ಲ ಮಿಕ್ಸ್ ಮಾಡ್ಕೋಬೇಕು. ಪಾಡಾಗಿ ಎಣ್ಣೆಗೆಲ್ಲ ಡ್ರೈ ಆಗಿ ಮೇಲೆ ಮಸಾಲೆ ಹಾಕ್ಕೋಬೇಕು. ಒಂದು ನಿಮಿಷ ಡ್ರೈ ಖಾರ ಪುಡಿಗೆಲ್ಲ ಇದಾಗಲಿ ಕ್ಲೀನಾಗಿ, ಹಾಗಾದರೆ ಸಾಂಬಾರು ರುಚಿ ಬರುತ್ತೆ. ಇದು ಮಸಾಲೆ ಎಲ್ಲ ರುಬ್ಬಿ ಇಟ್ಕೊಂಡಿರೋದು, ಇಷ್ಟಕ್ಕಂದು ಹಾಕಲ್ಲ, ಬೇರೆದಕ್ಕೆಲ್ಲ ಕಳುಪಚ್ಚಿ ಅವಕ್ಕೆಲ್ಲ ಬೇಕಾಗುತ್ತೆ ಅಂತ ಹೇಳಿ ಮಸಾಲೆಗೆ ಸದ್ಯಕ್ಕೆ ಎಷ್ಟು ಬೇಕು ಅಷ್ಟೇ ಹಾಕ್ಯಂತೀವಿ. ನೋಡಿ, ಈ ಥರ ಎಲ್ಲ ರೆಡಿಯಾಗಿದೆ ಮಸಾಲೆ. ಒಲೆಯಲ್ಲಿ ಮಾಡಿದರೆ ಭಾಳ ರುಚಿ ಬರುತ್ತೆ. ಮಸಾಲೆ ಎಲ್ಲ ಹಾಕ್ತಾಯಿದ್ದೀವಿ. ಇದು ಪಾತ್ರೆನೇ ಸುರುಬೋದು ಬೇಡ, ಭಾಳ ಸುರುಗುತ್ತೆ ಅಂತ ತಟ್ಟೆಯಲ್ಲೇ ಹಾಕ್ತದೆ. ಒಂದು 3 ತಟ್ಟೆ ಹಾಕ್ತಾಯಿದ್ದೀವಿ ಮಸಾಲೆನ. ಅಳತೆ ಪ್ರಕಾರ ಹಾಕಿದರೆ ಗೊತ್ತಾಗುತ್ತೆ ಬೇಗ ಅಂತ. ಈ ತಟ್ಟೆಯಲ್ಲಿ 6 ತಟ್ಟೆ ಮಟನ್ ಆಗೈತಿ, ಹಾಗಾಗಿ 6 ಚಮಚ ಖಾರ ಪುಡಿ, ಈ ತಟ್ಟೆಯಲ್ಲಿ ಒಂದು 3 ತಟ್ಟೆ ಮಸಾಲೆ. ಮಸಾಲೆ ಎಲ್ಲ ಹಾಕಿ ಮೇಲೆ ಸ್ವಲ್ಪ ಮಿಕ್ಸ್ ಮಾಡ್ಕೊಂಡು ನೀರು ಹಾಕ್ಬೇಕು ಎಷ್ಟು ಬೇಕಷ್ಟು, ಅದ್ರದ್ದು ಅದ ನೋಡ್ಕೊಂಡು ನೀರು ಹಾಕ್ಬೇಕು. ಭಾಳ ತೆಳ್ಳಗೂ ಇಲ್ಲ, ಇತ್ತ ಗಟ್ಟಿಗೂ ಇಲ್ಲ, ನಂಗೆ ಮೀಡಿಯಮ್ಮಾಗಿ ಸಾಂಬಾರು ಮಾಡ್ತಾರೆ. ಫ್ರೈ ಏನು ಮಾಡಲ್ಲ, ಸಾಂಬಾರೇ ಮಾಡ್ತಾರೆ. ಭಾಳ ಜನ ಊಟಕ್ಕೆ ಬರ್ತಾರಲ್ಲ, ಹಾಗಾಗಿ ಸಾಂಬಾರೇ ಮಾಡ್ತೀವಿ. ಈ ಥರ ಎಲ್ಲ ಆಗಿದೆ. ಇದು ಕುದಿಬೇಕು, ಈ ಪಾಡಾಗ ಕುದ್ರೆ ಬೇಗ ಬೇಯ್ತವು. ಈ ಥರ ಎಲ್ಲ ಪಳ ಪಳ ಕುದೀತೈತೆ ನೋಡ್ರಲ್ಲ, ಬೇಗ ಬೇಯ್ತೈತೆ. ಅದೇ ಮಟನ್ನು, ಎಳೆ ಮಟನ್ ಇದ್ದರೆ ಬೇಗ ಬೇಯ್ತೈತಿ. ಭಾಳ ಬಲ್ತಿರೋ ಮಟನ್ ಆದರೆ ಬೇಗ ಇದಾಗುತ್ತೆ. ನೋಡ್ರಿ, ಮುದ್ದೆ ಎಲ್ಲ ರೆಡಿ ಆಗ್ತೈತಿ. ಅದು ತಿರುವುದು ಇದು ಮಾಡೋಕ್ಕಾಗಲಿಲ್ಲ, ಭಾಳ ವೀಡಿಯೋ ಲಾಂಗ್ ಆಗುತ್ತೆ ಅಂತ ಲಿಮಿಟಲ್ಲೇ ಇದು ಮಾಡಿದ್ದೀವಿ. ಮುದ್ದೆ ರೊಟ್ಟೆ ನಮ್ಮ ಕಡೆ ಸೈಡೆಲ್ಲ ರೊಟ್ಟಿ ಬಡ್ದಿಕ್ಕೊಂಡಿರ್ತಾರೆ ಮುಂಚೆನೇ. ರಾಗಿ ಮುದ್ದೆ, ಜೋಳದ ಮುದ್ದೆ ಮಾಡ್ತಾರೆ, ಯಾರ್ಯಾರು ಉಣ್ತಾರೆ ಅದನ್ನ ಮಾಡಿಟ್ಟಿರ್ತೀವಿ. ನಮ್ಮ ಚಿಕ್ಕಮ್ಮ, ನಮ್ಮ ಅಕ್ಕ ಅವರೆಲ್ಲ ಮುದ್ದೆ ಎಲ್ಲ ತೊಟ್ಟು ತೊಟ್ಟಿ ಇಡ್ತಾಯಿದ್ದಾರೆ. ಭಾಳ ತೊಟ್ಟಿಟ್ರೆ ಬಂದ ತಕ್ಷಣನೇ ಹಂಗೆ ನೀಡಕ್ಕೆ ಬರ್ತೈತಿ ಅಂತ. ಅದಕ್ಕೆಲ್ಲ ನೀರುಳ್ಳಿ, ಸೌತೆಕಾಯಿ, ನೀರುಳ್ಳಿ, ನಿಂಬೆಹಣ್ಣು ಎಲ್ಲ ಹೆಚ್ಚಿಟ್ಕೊಂಡೀವಿ ಮುಂಚೆನೇ. ಈ ಥರ ಎಲ್ಲ ರೆಡಿಯಾಗಿದೆ. ಅದಕ್ಕೆ ಚಿಕನ್ನು ಊಟ ಮಾಡಲಿಲ್ದರ್ಗೂ ಚಿಕನ್ ಫ್ರೈನೂ ರೆಡಿಯಾಗಿ ಇಟ್ಟಿದ್ದೀವಿ. ಇದು ಮಟನ್ ಸಾಂಬಾರು ರೆಡಿಯಾಗಿದೆ ಈಗ ಥರ. ಇದು ಅನ್ನ, ಇದೆಲ್ಲ ಅನ್ನ ಸಾಂಬಾರೆಲ್ಲ ರೆಡಿ, ಮುದ್ದೆ ಎಲ್ಲ ರೆಡಿ ಮಾಡಿಟ್ಕೊಂಡು ಊಟ ಎಲ್ಲ ಬಡಿಸ್ತಾಯಿದ್ದೀವಿ. ರೊಟ್ಟಿ ಅಂದರೆ ರೊಟ್ಟಿ, ಮುದ್ದೆ ಅಂದರೆ ಮುದ್ದೆ ಕೊಡ್ತೀವಿ. ನಮ್ಮ ಕಡೆ ಎಲ್ಲ ರೊಟ್ಟಿ ಈ ಥರ ಮಾಡಿಟ್ಕೊಂಡಿರ್ತೀವಿ ಮುಂಚೆನೇ. ಒಂದು 3-4 ದಿನ ಮುಂಚೆನೇ ಮಾಡಿಟ್ಕೊಂಡ್ರೆ, ಈ ಥರ ಒಣಗಿಸಿಟ್ಕೊಂಡ್ರೆ ಊಟ ಮಾಡ್ತಾರೆ. ಒಂದು 200-300 ಬಡ್ದಿಕ್ಕೊಂಡಿರ್ತೀವಿ. ಈ ಥರ ರೆಡಿಯಾಗಿ ಸಾಂಬಾರಾಗಿರುತ್ತೆ. ಹೇಗೈತಿ ಅಂತ ಕಮೆಂಟ್ ಮಾಡಿರಿ. Thank you.